ದೇವಿಯು ನಿಮ್ಮ ಜೊತೆಯಲ್ಲಿದ್ದಾಳೆ ಎಂದು ಹೇಗೆ ತಿಳಿಯುವುದು? ಭಕ್ತರಿಗೆ ಬರುವ ಮೌನ ಸಂಕೇತಗಳು. ನಮ್ಮ ಜೀವನದಲ್ಲಿ ಕೆಲವೊಮ್ಮೆ ಏನೋ ಅಜ್ಞಾತ ಶಕ್ತಿ ನಮ್ಮನ್ನು ರಕ್ಷಿಸುತ್ತಿರುವಂತೆ, ಮುನ್ನಡೆಸುತ್ತಿರುವಂತೆ ಅನಿಸುತ್ತದೆ. ನಾವು ಒಂಟಿಯಾಗಿದ್ದೇವೆ ಎಂದು ಭಾಸವಾದರೂ ಒಳಗಿಂದ ಒಂದು ಧೈರ್ಯ, ಶಾಂತಿ, ಭರವಸೆ ಬರುತ್ತದೆ. ಇಂತಹ ಸಮಯಗಳಲ್ಲಿ ಅನೇಕ ಭಕ್ತರ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಹುಟ್ಟುತ್ತದೆ: ದೇವಿಯು ನಿಜವಾಗಲೂ ನನ್ನ ಜೊತೆಯಲ್ಲಿದ್ದಾಳೆ? ಇದು ಕೇವಲ ಕಲ್ಪನೆಯಲ್ಲ. ಭಕ್ತಿಯ ಪಥದಲ್ಲಿ ನಡೆಯುವವರಿಗೆ ದೇವಿಯು ನೇರವಾಗಿ ಕಾಣಿಸಿಕೊಳ್ಳುವುದಿಲ್ಲ, ಆದರೆ ಸೂಕ್ಷ್ಮ ಸಂಕೇತಗಳ ಮೂಲಕ ತನ್ನ ಹಾಜರಾತಿಯನ್ನು ತಿಳಿಸುತ್ತಾಳೆ. ಮೊದಲ ಸಂಕೇತ, ಕಷ್ಟದ ಸಮಯದಲ್ಲಿ ಅಚ್ಚರಿಯ ರಕ್ಷಣೆ. ನೀವು ದೊಡ್ಡ ಸಂಕಟಕ್ಕೆ ಸಿಲುಕಿದಾಗ ಯಾವುದೇ ನಿರೀಕ್ಷೆಯಿಲ್ಲದೆ ಪರಿಹಾರ ಸಿಗುವುದು, ಅಪಘಾತ ತಪ್ಪುವುದು, ತಪ್ಪು ನಿರ್ಧಾರದಿಂದ ಹಿಂದೆ ಸರಿಯುವುದು, ಅಸಾಧ್ಯವೆನಿಸಿದ ಕೆಲಸ ಸುಲಭವಾಗುವುದು, ಇವೆಲ್ಲವೂ ಯಾದೃಚ್ಛಿಕವಲ್ಲ. ಭಕ್ತರು ನಂಬುತ್ತಾರೆ, ಇವು ದೇವಿಯ ಕೃಪೆಯ ಮೊದಲ ಸೂಚನೆ. ಎರಡನೇ ಸಂಕೇತ, ಮನಸ್ಸಿನೊಳಗಿನ ಶಾಂತಿ. ಸುತ್ತಲೂ ಸಮಸ್ಯೆಗಳಿದ್ದರೂ ನಿಮ್ಮ ಒಳಗೆ ಒಂದು ಅಜ್ಞಾತ ಶಾಂತಿ ಇರುತ್ತದೆ. ಭಯಕ್ಕಿಂತ ಧೈರ್ಯ ಹೆಚ್ಚಾಗುತ್ತದೆ. ಏನಾದರೂ ಆಗಲಿ, ಎಲ್ಲವೂ ಸರಿಯಾಗುತ್ತದೆ ಎಂಬ ಭಾವನೆ ಬರುತ್ತದೆ. ಈ ಮನಸ್ಥಿತಿ ದೇವಿಯ ಸಾನ್ನಿಧ್ಯದ ಮಹತ್ವದ ಗುರುತು. ಮೂರನೇ ಸಂಕೇತ, ದೇವಿಯ ಹೆಸರು ಅಥವಾ ರೂಪ ಮರುಮರು ನೆನಪಾಗುವುದು. ಕಾರಣವಿಲ್ಲದೆ ದುರ್ಗೆ, ಕಾಳಿ, ಲಕ್ಷ್ಮಿ ಅಥವಾ ನಿಮ್ಮ ಇಷ್ಟದ ದೇವಿಯ ಹೆಸರು ಮನಸ್ಸಿನಲ್ಲಿ ಓಡಾಡುವುದು, ಕನಸಿನಲ್ಲಿ ದೇವಿಯ ದರ್ಶನವಾಗುವುದು ಅಥವಾ ಒಂದೇ ರೀತಿಯ ಶ್ಲೋಕಗಳು, ಭಕ್ತಿಗೀತೆಗಳು ನಿಮ್ಮ ಕಿವಿಗೆ ಮರುಮರು ಬೀಳುವುದು, ಇದು ಸಾಮಾನ್ಯವಲ್ಲ. ದೇವಿಯು ನಿಮ್ಮೊಂದಿಗೆ ಸಂವಹನ ಮಾಡುತ್ತಿರುವ ಸೂಕ್ಷ್ಮ ಮಾರ್ಗ ಇದು. ನಾಲ್ಕನೇ ಸಂಕೇತ, ನಕಾರಾತ್ಮಕತೆಯಿಂದ ದೂರವಾಗುವುದು. ಒಂದೇ ಸಮಯದಲ್ಲಿ ನಿಮ್ಮ ಜೀವನದಿಂದ ತಪ್ಪು ಸ್ನೇಹ, ಕೆಟ್ಟ ಅಭ್ಯಾಸಗಳು, ಹಾನಿಕಾರಕ ಪರಿಸ್ಥಿತಿಗಳು ನಿಧಾನವಾಗಿ ದೂರವಾಗುತ್ತವೆ. ನಿಮಗೆ ಗೊತ್ತಾಗದೆ ದೇವಿಯೇ ನಿಮ್ಮ ಜೀವನವನ್ನು ಶುದ್ಧಗೊಳಿಸುತ್ತಾಳೆ. ಇದು ಆಕೆಯ ರಕ್ಷಣೆಯ ಸ್ಪಷ್ಟ ಸೂಚನೆ. ಐದನೇ ಸಂಕೇತ, ನಿಮ್ಮ ಒಳಗಿನ ಶಕ್ತಿ ಜಾಗೃತಿಯಾಗುವುದು. ಹಿಂದೆ ನೀವು ಭಯಪಡುವ ವಿಷಯಗಳಿಗೆ ಈಗ ಧೈರ್ಯವಾಗಿ ಎದುರಿಸುವ ಶಕ್ತಿ ಬರುತ್ತದೆ. ನಿಮ್ಮ ಮಾತುಗಳಲ್ಲಿ ದೃಢತೆ, ನಡೆಗಳಲ್ಲಿ ಆತ್ಮವಿಶ್ವಾಸ ಕಾಣಿಸುತ್ತದೆ. ದೇವಿಯ ಶಕ್ತಿ ನಿಮ್ಮೊಳಗೆ ಹರಿಯಲು ಆರಂಭಿಸಿದಾಗ ಇಂತಹ ಬದಲಾವಣೆಗಳು ಸಹಜ. ಆರನೇ ಸಂಕೇತ, ಭಕ್ತಿಯ ಕಡೆ ಸ್ವಾಭಾವಿಕ ಆಕರ್ಷಣೆ. ಯಾರೂ ಹೇಳದೆ ನೀವು ದೇವಸ್ಥಾನಕ್ಕೆ ಹೋಗಲು ಮನಸ್ಸು ಮಾಡುವುದು, ಪೂಜೆ, ದೀಪ, ಜಪ ಇವುಗಳಲ್ಲಿ ಆಸಕ್ತಿ ಹೆಚ್ಚುವುದು, ದೇವಿಯ ಕಥೆಗಳು ಕೇಳಲು ಇಷ್ಟಪಡುವುದು, ಇದು ದೇವಿಯ ಕರೆಯೇ. ದೇವಿಯು ನಿಮ್ಮನ್ನು ತನ್ನ ಕಡೆಗೆ ಕರೆದುಕೊಳ್ಳುತ್ತಿದ್ದಾಳೆ. ಆದರೆ ಒಂದು ವಿಷಯ ನೆನಪಿಟ್ಟುಕೊಳ್ಳಬೇಕು: ದೇವಿಯ ಜೊತೆಗಿರುವುದನ್ನು ಪರೀಕ್ಷಿಸುವ ಅಗತ್ಯವಿಲ್ಲ. ನಿಜವಾದ ಭಕ್ತಿ ಶಾಂತವಾಗಿರುತ್ತದೆ. ಗರ್ವವಿಲ್ಲ, ಭಯವಿಲ್ಲ. ದೇವಿಯು ಇದ್ದಾಳೆ ಎಂದರೆ ನಿಮ್ಮ ಜೀವನದಲ್ಲಿ ಬೆಳಕು ನಿಧಾನವಾಗಿ ಹೆಚ್ಚಾಗುತ್ತಾ ಹೋಗುತ್ತದೆ. ನೀವು ಸತ್ಯ ಮನಸ್ಸಿನಿಂದ ದೇವಿಯನ್ನು ನಂಬಿದರೆ ಆಕೆ ನಿಮ್ಮನ್ನು ಎಂದಿಗೂ ಕೈಬಿಡುವುದಿಲ್ಲ. ನಿಮ್ಮ ಕಣ್ಣಿಗೆ ಕಾಣಿಸದಿದ್ದರೂ ನಿಮ್ಮ ಹೆಜ್ಜೆ ಹೆಜ್ಜೆಗೆ ಆಕೆಯ ಕೃಪೆ ಜೊತೆಯಾಗಿರುತ್ತದೆ. ಭಕ್ತಿ ಇದ್ದಲ್ಲಿ ದೇವಿಯ ಸಾನ್ನಿಧ್ಯ ಖಂಡಿತ.